ಎಲ್ರಿಗೂ ನಮಸ್ಕಾರ, ನಾನು ವಿದ್ಯಾ. ನನ್ನ ಚಾನೆಲ್ ಅನುಗ್ರಹ ಆಕಲ್ಟ್ ಸೈನ್ಸ್ಗೆ ನಿಮಗೆಲ್ರಿಗೂ ಸ್ವಾಗತ. ಈ ಯುಗಾದಿಗೆ ಏನಾದರೂ ಒಂದು ಒಳ್ಳೆಯದನ್ನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಹಾಗಿದ್ರೆ ಏನನ್ನು ಸ್ಟಾರ್ಟ್ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ನಿಮಗೆ ಬಹಳ ದುಃಖ, ಬಹಳ ಟೆನ್ಷನ್ ಅಥವಾ ಸರಿಯಾಗಿ ನಿದ್ದೆ ಬರದೇ ಇರೋದು, ಬಹಳ ಮುಂಗೋಪ ಬರೋದು, ಸಿಡಿ ಸಿಡಿ ಅನ್ನೋದು ಆಗ್ತಾ ಇದ್ದರೆ ಇದನ್ನು ಮಾಡಿ ಖಂಡಿತವಾಗ್ಲೂ ಎಲ್ಲ ಸರಿ ಹೋಗುತ್ತೆ ಬಹಳ ದೊಡ್ಡ ಮಟ್ಟಕ್ಕೆ. ಮೊದಲನೇದಾಗಿ ನಿಮ್ಮ ಗ್ರಾಮ ದೇವತೆ ಹಾಗೂ ಕುಲದೇವತೆ ಯಾರು ಅನ್ನೋದು ನಿಮಗೆ ತಿಳಿದಿರಲೇಬೇಕು. ತಿಳಿದಿಲ್ಲ ಅಂತಂದರೆ ನಿಮ್ಮ ಮನೆಯ ಹಿರಿಯರನ್ನ, ಪೂರ್ವಜರನ್ನ ಸಂಪರ್ಕಿಸಿ ಅದು ಯಾವುದು, ಯಾರು ಅನ್ನೋದನ್ನು ಕಂಡುಹಿಡಿದುಕೊಳ್ಳಿ. ಪಾಯಿಂಟ್ ನಂಬರ್ 2, ನಿಮ್ಮ ಗ್ರಾಮ ದೇವತೆ ಹಾಗೂ ಕುಲದೇವತೆಯ ಜಾಗಕ್ಕೆ ಹೋಗಿ ಅದರ ಫೋಟೋವನ್ನು ತೆಗೆದುಕೊಂಡು ಫ್ರೇಮ್ ಮಾಡಿ ಅದನ್ನು ನೀವು ಪೂಜೆ ಮಾಡುವಂತಹ ರೂಮಿನಲ್ಲಿ ಇಟ್ಟು ಅದಕ್ಕೆ ಪ್ರತಿದಿನವೂ ನೀವು ಪೂಜೆಯನ್ನು ಮಾಡಲೇಬೇಕು. ಪಾಯಿಂಟ್ ನಂಬರ್ 3, ನಿಮ್ಮ ಅಡಿಗೆ ಮನೆಯಲ್ಲಿ ನೀವು 2 ಪಾತ್ರೆಯನ್ನು ಇಡಿ. ಅದು ಸ್ಟೀಲ್ದಾಗಿರ್ಬೋದು ಅಥವಾ ಪ್ಲಾಸ್ಟಿಕ್ದಾಗಿರ್ಬೋದು, ಡಬ್ಬಗಳನ್ನು ಕೂಡ ಇಡಬಹುದು. ಒಂದು ಕಡೆಗೆ ನೀವು ನಿಮ್ಮ ಸ್ಯಾಲ್ರಿ ಬಂದ ತಕ್ಷಣ, ಅಂದರೆ ತಿಂಗಳಿನ ಕೊನೆಯಲ್ಲಿ ಬಂದ ತಕ್ಷಣ ನೀವು 5 ರೂಪಾಯಿನಾದರೂ ಹಾಕಿ, 10 ಹಾಕಿ, 101 ಹಾಕಿ, ಎಷ್ಟಾದರೂ ಹಾಕಿ, ಮನಸ್ಪೂರ್ವಕವಾಗಿ ಹಾಕಿ. ಹಾಗೂ ನಿಮ್ಮ ಕುಲದೇವತೆ ಹಾಗೂ ಗ್ರಾಮ ದೇವತೆಗೆ ಧನ್ಯವಾದಗಳನ್ನು ಅರ್ಪಿಸಿ ನಿಮಗೆ ಒಳ್ಳೆಯ ರೀತಿಯ ಜೀವನವನ್ನು, ಕುಟುಂಬವನ್ನು, ಆರೋಗ್ಯವನ್ನು, ಸಂಪತ್ತನ್ನು ನೀಡಿರೋದಕ್ಕೋಸ್ಕರ ಅದನ್ನು ಹಾಕಿ. ಆಮೇಲೆ ಇನ್ನೊಂದು ಡಬ್ಬದಲ್ಲಿ ಅಕ್ಕಿ ಅಥವಾ ಬೇರೆ ಅಕ್ಕಿಯ ಜೊತೆಗೆ ಹಾಳಾಗದೇ ಇರುವಂಥ ಯಾವುದಾದ್ರೂ ದವಸ ಧಾನ್ಯವನ್ನು ಕೂಡ ಹಾಕಿ. ಹಾಕಬೇಕಿದ್ರೆ ಮತ್ತೆ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡಿಕೊಂಡು ಹಾಕಿ. ಯಾವಾಗ ನೀವು ವರ್ಷಕ್ಕೆ ಒಂದು ಸಾರಿನೋ, 2 ಸಾರಿನೋ, 3 ಸಾರಿನೋ, ಮಿನಿಮಮ್ ಕನಿಷ್ಠ ಒಂದು ಸಾರಿಯಾದರೂ ನೀವು ನಿಮ್ಮ ಕುಲದೇವರು ಹಾಗೂ ಗ್ರಾಮದೇವರಿದ್ದಲ್ಲಿಗೆ ಭೇಟಿ ಕೊಡಲೇಬೇಕು. ಅವರ ಆಶೀರ್ವಾದವನ್ನು ತೆಗೆದುಕೊಳ್ಳಲೇಬೇಕು. ಅವರೇ ನಿಮ್ಮನ್ನು ಹಾಗೂ ನಿಮ್ಮ ಕುಟುಂಬವನ್ನು ಕಾಪಾಡುವಂತಹ ಬಹಳ ದೊಡ್ಡ ಸ್ಥಾನದಲ್ಲಿರುವಂತಹ ದೇವತೆಗಳಾಗಿರ್ತಾರೆ. ಹಾಗೆಯೇ ಅದನ್ನು ತೆಗೆದುಕೊಂಡು ಹೋಗಿ ನೀವು ಹೋಗಬೇಕಿದ್ರೆ ಅದನ್ನು ದೇವಸ್ಥಾನದ ಹುಂಡಿಗೆ ಹಾಕಿ. ನಿಮಗೆ ದಾರಿಯಲ್ಲಿ ಅಥವಾ ದೇವಸ್ಥಾನಕ್ಕೆ ಹೋದಾಗ ಯಾರಾದರೂ ಭಿಕ್ಷುಕರು ಅಥವಾ ಬಹಳ ಕಷ್ಟದಲ್ಲಿರುವವರು ಅಥವಾ ಯಾರಾದರೂ ಬಹಳ ನೀರಡಿಕೆ ಆಗಿರುವವರು, ಬಹಳ ಹಸಿದಿರುವವರು ಸಿಕ್ಕಿದರೆ ಅವರಿಗೆ ಏನಾದರೂ ತೆಗೆದುಕೊಂಡು ಹೋಗಿ, ನೀರಾಗಿರ್ಬೋದು ಅಥವಾ ತಿಂಡಿ ಆಗಿರ್ಬೋದು, ಹಣ್ಣಾಗಿರ್ಬೋದು, ಅದನ್ನು ಅವರಿಗೆ ಕೊಡೋದನ್ನು ಮರಿಬೇಡಿ. ಇದರಿಂದ ನಿಮಗೆ ಬಹಳ ದೊಡ್ಡ ಮಟ್ಟದಂಥ ಆ ಸುಧಾರಣೆ ನಿಮಗೆ ಕಾಣಿಸುತ್ತೆ. ಹೀಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನು ನೀವು ನೋಡಬೇಕು ಅಂತ ಇದ್ದರೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಇದನ್ನು ಆದಷ್ಟು ಜನ ನಿಮ್ಮ ಸ್ನೇಹಿತರಿಗೆ, ಪರಿಚಿತರಿಗೆ ಎಲ್ಲರಿಗೂ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಈ ಯುಗಾದಿಯಂದೇ ಇದನ್ನು ಶುರು ಮಾಡಿ, ಯಾವಾಗಲೂ ಇದನ್ನು ಬಿಡಲಿಕ್ಕೆ ಹೋಗಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಈ ಯುಗಾದಿ ನಿಮಗೆ ಎಲ್ಲದನ್ನು ಒಳಿತನ್ನು ಮಾಡಲಿ ಅಂತ ಹೇಳ್ತಾ ಧನ್ಯವಾದಗಳು.
ನಿಮಗೆ ಈ ವಿಡಿಯೋ ಲೈಕ್ ಆಗಿದ್ದಲ್ಲಿ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು.